ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ನಾನು ನಿಮ್ಮನೆ ಮಗಳು ಮಾಲಾ. ನಾನು ಸೂಪರ್, ನೀವೆಲ್ಲ ಹೇಗಿದ್ದೀರಾ? ನಾನಿವತ್ತು ಪೌರ್ಣಮಿ ಆಗಿರೋದ್ರಿಂದ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡು ಪ್ಲ್ಯಾನ್ ಮಾಡ್ಕೊಂಡು ಬಂದೆ. ಸೊ ಹಾಗೆಯೇ ನಾನು ಅರಸೀಕೆರೆಗೆ ಬಂದೆ. ಸ್ವಲ್ಪ ಬಸ್ ಪ್ರಾಬ್ಲಮ್ ಇತ್ತು, ನನಗೆ ಬಸ್ ಏನೂ ಸಿಗಲಿಲ್ಲ. ಸೊ ಆಟೋದಲ್ಲೇ ಬಂದೆ. ಆಟೋದಲ್ಲೂ ಜನನೆಲ್ಲ ಹೊಡಿತಾಯಿದ್ರು. ಸೊ ಹಾಗಾಗಿ ನಾನು ಆಟೋದಲ್ಲೇ ಕುತ್ಕೊಂಡು ಬಂದೆ. ಇಲ್ಲಿ ನೋಡ್ತಿದ್ದೀರಲ್ಲ, ಈ ಪುಟಾಣಿ ಪಾಪು ಎಷ್ಟು ಚೆನ್ನಾಗಿ ಒಂದೇ ಒಂದು ಹಗ್ಗದ ಮೇಲೆ ಎಷ್ಟು ಚೆನ್ನಾಗಿ ನಿಂತ್ಕೊಂಡು ನಡೀತಾ ಇದೆ. ಅದು ನನಗೆ ತುಂಬ ಇಷ್ಟ ಆಯಿತು. ಬಟ್ ಅದು ಹಳೆ ಕಾಲದಲ್ಲಿ, ಯಾವಾಗಿನ ಕಾಲದಲ್ಲೆಲ್ಲ ಮಾಡ್ತಿದ್ರಂತೆ, ಊಟಕ್ಕೋಸ್ಕರ ಪಾಪ ಏನೋ ಸರ್ಕಸ್ ಎಲ್ಲ ಮಾಡ್ತಿದ್ರಂತೆ. ಹಾಗೆಯೇ ಇವತ್ತು ನಾನು ಅದನ್ನ ಕಣ್ಣಾರೆ ನೋಡಿದೆ, ನಾನು ಇಷ್ಟು ದಿನ ನೋಡಿರಲಿಲ್ಲ. ಸೊ ಅದನ್ನು ನೋಡಿಬಿಟ್ಟು ಒಂದು ವೀಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ. ತುಂಬ ಜನ ಬಂದಿದ್ದರು, ತುಂಬ ಲಕ್ಷಾಂತರ ಜನನೇ ಹುಣ್ಣಿಮೆಗೋಸ್ಕರನೇ ಪೌರ್ಣಮಿ ದಿನವೇ ಬಂದು ಪೂಜೆ ಸಲ್ಲಿಸ್ಕೊಂಡು ಹೋಗ್ತಾರೆ. ಸೊ ಹಾಗಾಗಿ ನಾನು ಇಲ್ಲಿ ನನ್ನ ಮಗಳಿಗೆ, ನನ್ನ ಫ್ಯಾಮಿಲಿಗೋಸ್ಕರ ಹರಕೆ ಹೊತ್ಕೊಂಡಿದ್ದೆ, 3 ಪೌರ್ಣಮಿನ ಬಂದು ಬೆಟ್ಟ ಹತ್ತೀನಿ ಅಂತ. ಹಾಗೆ ನಾನು ಇವತ್ತು ಬೆಟ್ಟ ಹತ್ತಕ್ಕೆ ಅಂತಲೇ ಬಂದಿದ್ದೀನಿ. ನೋಡ್ತಿರ್ಬೋದು ಎಷ್ಟು ದೊಡ್ಡದಿದೆ ಬೆಟ್ಟ ಅಂತ. 1100 ಮೆಟ್ಟಿಲುಗಳು ಇದ್ದಾವೆ. ಆ ಬೆಟ್ಟನ ಹತ್ಕೊಂಡೇ ಹೋಗಬೇಕು, ಬೇರೆ ರೂಟ್ ಯಾವುದೂ ಇಲ್ಲ ಬೆಟ್ಟಕ್ಕೆ. ಬೆಟ್ಟದಲ್ಲಿ ಒಂದು ಉತ್ತರದಿಂದ ಹತ್ತಬೇಕು, ಇಲ್ಲ ದಕ್ಷಿಣದಿಂದನೂ ಹತ್ಬೋದು. ಬಟ್ ಮೆಟ್ಲುಗಳನ್ನ ಹತ್ಕೊಂಡೇ ಹತ್ತಬೇಕು, ಯಾವುದೇ ರೀತಿ ಬಸ್ ರೂಟ್ ಇಲ್ಲ ಇದಕ್ಕೆ ಮೇಕ್ ಹೋಗೋಕ್ಕೆ. ಸೊ ಹಾಗಾಗಿ ನಾನು ಇಲ್ಲೇ ಹತ್ಕೊಂಡು ಹೋಗ್ತಾ ಇದ್ದೀನಿ. ನೋಡ್ತಿರ್ಬೋದು Shri jenukallu siddeshwara betta ತುಂಬ ಪುಣ್ಯಕ್ಷೇತ್ರ. ಕರ್ನಾಟಕದಲ್ಲಿ ಇದು ಒಂದು ತೀರ್ಥಕ್ಷೇತ್ರ ಅಂತಂದರೆ ಏನು ತಪ್ಪೇನಿಲ್ಲ. ಸೊ ತೀರ್ಥಕ್ಷೇತ್ರನೇ ಇದೂ. ಈ ಪುಣ್ಯಕ್ಷೇತ್ರನ ಹತ್ಕೊಂಡು ಹೋಗೋಕ್ಕೆ ಪುಣ್ಯ ಮಾಡಿರಬೇಕು ನಿಜಾನೇ. ಆದರೆ ಇಲ್ಲಿ ಯಾವುದೇ ರೀತಿ ಹರಕೆ ಹೊತ್ಕೊಳೋದು ದುಡ್ಡು ಬೇಕಾಗಿಲ್ಲ, ಹರಕೆ ತೀರಿಸ್ತೀನಿ ಅಂತಂದ್ರೂ ದುಡ್ಡು ಬೇಕಾಗಿಲ್ಲ. ನಮ್ಮ ಭಕ್ತಿ ಒಂದಿತ್ತು ಅಂತಂದರೆ ಆ ಭಗವಂತನೇ ನಮ್ಮ ಮುಂದೆ ನಿಲ್ಲಿಸ್ತಾನೆ ಅನ್ನೋದಕ್ಕೆ ಇಲ್ಲೂ ಒಂದು ಸಾಕ್ಷಿ ಇದೆ. ನೋಡ್ತಿರ್ಬೋದು, ಇಲ್ಲಿ ಕೆಳಗಡೆ ಒಂದು ಪಾದಗಲ್ಲಿದೆ. ಆ ಪಾದಗಲ್ಲನ್ನ ಪೂಜೆ ಮಾಡಿಕೊಂಡೇ ಫಸ್ಟು ಹೋಗಬೇಕು. ಇಲ್ಲಿ ಮೇಲೆ ಯಾರೂ ಹತ್ತಕ್ಕಾಗಲ್ಲ, ಅದು ಅಂದರೆ ವಯಸ್ಸಾಗಿರೋರು ಇರ್ಬೋದು, ಯಾರು ಇರ್ಬೋದು, ಗರ್ಭಿಣಿ ಆಗಿರ್ಬೋದು. ಬಟ್ ಹರಕೆ ಸಲ್ಲಿಸ್ತೀನಿ ಅಂತಂದ್ರೂ ಅಲ್ಲಿ ಕೆಳಗಡೆ ಪಾದಗಲ್ಲಿದೆ. ಆ ಪಾದಗಲ್ಲಿಗೆ ಬಂದು ಪೂಜೆ ಮಾಡಿಸ್ಕೊಂಡು ಒಂದು ಅರ್ಧ ಗಂಟೆ ಕೂತು ಮನೆಗೆ ಹೋಗ್ಬೋದು, ಪರವಾಗಿೇನಿಲ್ಲ. ಬಟ್ ಬೆಟ್ಟ ಹತ್ತೀನಿ ಅಂತ ಅಂದ್ಕೊಂಡು ಯಾರು ಅಂದ್ಕೊಂಡಿರ್ತಾರೋ ಅವರು ದಯವಿಟ್ಟು ಬೆಟ್ಟ ಹತ್ತಲೇಬೇಕು. ಮೂರು ಪೌರ್ಣಮಿ ನಾನು ಬೆಟ್ಟ ಹತ್ತುತ್ತೀನಪ್ಪ, ನನ್ನ ಕಷ್ಟಗಳು ಯಾವುದೇ ಇರ್ಬೋದು, ರೋಗ ಇರ್ಬೋದು, ಕಾಲು ನೋವಿರ್ಬೋದು, ಮಂಡಿ ನೋವಿರ್ಬೋದು, ಇಲ್ಲ ಜಮೀನು ಆಸ್ತಿ ಪಾಸ್ತಿ ವಿಚಾರದಲ್ಲಾಗಲಿ, ಇಲ್ಲ ಗಂಡ ಹೆಂಡತಿ ವಿಚಾರದಲ್ಲಾಗಲಿ, ಏನೇ ಒಂದು ಪ್ರತಿಯೊಂದು ಇದ್ರೂ ಈ ಸಿದ್ದೇಶ್ವರ ಸ್ವಾಮಿಯವರು ನೆರವೇರಿಸ್ತಾರೆ. ಬಟ್ ಹರಕೆ ಹೊತ್ಕೊಂಡು ಮೆಟ್ಲು ಹತ್ತಲೇಬೇಕು, ಬೆಟ್ಟಕ್ಕೆ ಹೋಗಿ ಪೂಜೆ ಮಾಡಿಕೊಳ್ಳೇಬೇಕು. ಇದಿರೋದು ಅರಸೀಕೆರೆ ಹತ್ರ Yadapura ಅನ್ನೋದ್ರಲ್ಲಿ, Hassan ಜಿಲ್ಲೆಯಲ್ಲಿ ಬರುತ್ತೆ ಶ್ರೀ ಸಿದ್ದೇಶ್ವರ ಅಂತ. ಅರಸೀಕೆರೆಯಲ್ಲಿ ಬಂದು ನೀವು ಬಸ್ ಇದೆ, ಆಟೋ ಇದೆ, ಯಾವುದ್ರಲ್ಲಾದ್ರು ಬಂದು ಅರಸೀಕೆರೆಯಿಂದ ಬಂದರೆ ನಿಮಗೆ ಯಾದಾಪುರದಲ್ಲಿ ನಿಲ್ಲಿಸ್ತಾರೆ. ಅಲ್ಲಿಂದ ಮುಂದೆ ಬಂದರೆ ಬೆಟ್ಟ ಸಿಗುತ್ತೆ. ಸೊ ನಾನು ಹತ್ತುತ್ತಾ ಇದ್ದೀನಿ ಬೆಟ್ಟಕ್ಕೋಸ್ಕರನೇ, ಪುಣ್ಯಕ್ಷೇತ್ರಕ್ಕೆ ಬಂದಿದ್ದೆ. ಈ ಹಿಂದೆ ಶಿವಯೋಗಿಯವರು ಶ್ರೀ ಸಿದ್ದೇಶ್ವರ ಅವರು ಬೆಟ್ಟದ ಮೇಲೆ ಕುತ್ಕೊಂಡು ತಪಸ್ಸು ಮಾಡ್ತಾ ಇದ್ದಾಗ ಅವರ ಪಾದಗಳು ಏನು ಎಡಪಾದ ಮತ್ತು ಬಲಪಾದ ಇದೆ, ಅದು ಹೆಜ್ಜೆ ಗುರುತಾಗಿ ಇಲ್ಲಿ ಮೂಡಿರೋದೇ ಪಾದಗಳು. ಆ ಪಾದಕ್ಕೋಸ್ಕರನೇ ಪ್ರತಿ ಪೌರ್ಣಮಿ ದಿನವೂ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಜೊತೆಗೆ ಇಲ್ಲಿ ಏನು ಫೇಮಸ್ಸು ಅಂತಂದರೆ ಜೇನುಹುಳಗಳು. ಜೇನುಹುಳಗಳು ಯಾಕೆ ಫೇಮಸ್ಸು ಅಂದರೆ, ಯಾರು ತಪ್ಪು ಮಾಡ್ಕೊಂಬಂದರೆ ಆ ಜೇನುಹುಳಗಳು ಅವ್ರನ್ನ ಸುಮ್ಮನೆ ಬಿಡಲ್ಲ, ಅವ್ರನ್ನ ಕಚ್ಚುತ್ತವಂತೆ, ಅವ್ರನ್ನ ಮುತ್ಕೊತಾವಂತೆ. ಆ ತಪ್ಪು ಮಾಡ್ಕೊಂಬಂದೀಯ ನೀನು ಅಂತ ಎಚ್ಚರಿಕೆಯಿಂದ ವಹಿಸಿ ಅವ್ರನ್ನ ಅಲ್ಲಿಂದನೇ ಅವ್ರನ್ನ ಕಳಿಸ್ತಾರಂತೆ. ಸೊ ಹಾಗಾಗಿ ಇಲ್ಲಿ ಜೇನುಹುಳಗಳೇ ಫೇಮಸ್ಸು, ಜೊತೆಗೆ ಬೆಟ್ಟದಲ್ಲಿರೋ ಪಾದಗಳೇ ಫೇಮಸ್ಸು. ನೀವು ಯಾರಾದ್ರೂ ಹರಕೆ ಹೊತ್ಕೊಂಡು ನಾನಿಲ್ಲಿ ಏನೇ ಒಂದು ಪ್ರತಿಯೊಂದು ಕಷ್ಟಗಳಿರ್ಬೋದು ಅದನ್ನು ಹರಕೆ ರೂಪದಲ್ಲಿ ತೀರಿಸ್ತೀನಿ ಅಂತ ಈ ಬೆಟ್ಟಕ್ಕೆ ಹರ್ಕೊಂಡ್ರೆ ಪ್ರತಿ ಪೌರ್ಣಮಿ ದಿನ ಅಂದರೆ 3 ಪೌರ್ಣಮಿ ದಿನ ಬಂದು ಈ ಬೆಟ್ಟ ಹತ್ತಿ ಇಳಿದ್ರೆ ನಿಮಗೆ ಎಲ್ಲ ಒಳ್ಳೆಯದಾಗುತ್ತೆ. ನನ್ನ ನಂಬಿಕೆ ನನಗಿದೆ, ನಿಮ್ಮ ನಂಬಿಕೆ ಏನು ಅಂತ ನಿಮಗೆ ಗೊತ್ತಲ್ವ. ಸೊ ಹಾಗಾಗಿ ಯಾರು ನಂಬ್ತಿರೋ ಅವರೆಲ್ಲರೂ ಪ್ಲೀಸ್ ಕಮೆಂಟ್ ಮಾಡಿ, ಜೊತೆಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಇಲ್ಲಿ ನಾವು ಬೆಟ್ಟ ಹತ್ಕೊಂಡು ಬಂದೆ. ಬೆಟ್ಟ ಹತ್ಕೊಂಡು ಬಂದಾದಮೇಲೆ ತುಂಬ ದೂರದಿಂದ ಬಂದಿದ್ದೆ, ಸುಸ್ತಾಗಿತ್ತು. ಆದರೂ ಪರವಾಗಿಲ್ಲ ಅಂತ ಬೆಟ್ಟ ಹತ್ಕೊಂಡ್ಬಂದು ನೋಡ್ತಿರ್ಬೋದು ನೀವೊಂದು ಬಲಪಾದ ಮತ್ತು ಎಡಪಾದ, ಆ ಪಾದಗಳಿಗೆ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ. ಲಕ್ಷಾಂತರ ಜನಗಳು ಬಂದಿದ್ದಾರೆ, 2 ಲಕ್ಷ ಜನನೇ ಬಂದಿರ್ಬೋದು ಇಲ್ಲಿಗೆ, ಅಷ್ಟು ಜನ ಇದ್ದಾರೆ. ಏನೋ ಅಷ್ಟು ಏನು ತುಂಬ ಜನಗಳೆಲ್ಲ ಇದ್ದರು. ಸೊ ಇಲ್ಲಿ ಮಕ್ಕಳಿಗೆ ಯಾರು ಮಕ್ಳುಗಳನ್ನ ಕರ್ಕೊಂಡು ಬರ್ತಾರೋ ಅವರಿಗೆ ಹಾಲಿನ ವ್ಯವಸ್ಥೆನೇ ಇತ್ತು ಮಕ್ಕಳಿಗೋಸ್ಕರ. ಬೆಟ್ಟದ ಮೇಲೇ ಒಂದೊಂದು ಬಾಟ್ಲಿಗೆ ಹಾಕಿ ಏನೋ ಹಾಲನ್ನ ಇಟ್ಕೊಂಡಿದ್ರು. ಅವರಿಗೆ ಮಕ್ಳುಗಳು ಯಾರ್ಯಾರು ಬರ್ತಾರೋ ಅವರಿಗೆಲ್ಲನೂ ಹಾಲೆಲ್ಲ ಕೊಟ್ಟರು. ಬನ್ನಿ ಮರ ಇತ್ತು, ಬನ್ನಿ ಮರನೆಲ್ಲ ಸುತ್ತಾಡಿಕೊಂಡು ಏನು ನಾನು ಏನು ಮೇಲ್ಗಡೆ ಹತ್ತಿ ಬನ್ನಿ ಮರನೂ ಸುತ್ತಿದೆ. ಇಲ್ಲಿ ಭಜನೆನೂ ನಡೆಯುತ್ತೆ. ಎಷ್ಟು ಚೆನ್ನಾಗಿ ಭಜನೆ ಆಗ್ತಿತ್ತು ಅಂತಂದರೆ ಎಲ್ಲ ಕುತ್ಕೊಂಡು ಕೇಳಿಸ್ಕೊತಾ ಇದ್ರು. ಬೆಟ್ಟದ ಮೇಲೆ ಯಾರೂ ಗಲೀಜು ಮಾಡೋಕೆ ಹೋಗಬೇಡಿ. ನೀವೇನೇನು ತಂದಿರ್ತೀರೋ ಹಣ್ಣು ಕಾಯಿ ಅವನ್ನೆಲ್ಲ ನೀವೇ ತೊಗೊಂಡೋಗಿ. ಬಾಳೆಹಣ್ಣು ತಿಂದು ಸಿಪ್ಪೆನೂ ಸತ ಅಲ್ಲೇ ಹಾಕೋಕೆ ಹೋಗಬೇಡಿ, ಬೇರೆಯವರಿಗೂ ತೊಂದರೆ ಆಗುತ್ತೆ. ಇನ್ ಕೇಸ್ ಯಾರಾದ್ರು ಜಾರಿ ಬಿದ್ದರೆ ಬೆಟ್ಟದ ಕೆಳಗಡೆ ಇರ್ತಾರೆ. ಸೊ ನೂಕಲು ನುಗ್ಗಲು ಮಾಡಿಕೊಂಡು ಬೆಟ್ಟ ಹತ್ತಕ್ಕೆ ಹೋಗಬೇಡಿ, ನಿಧಾನವಾಗಿ ಬನ್ನಿ. ಬೆಟ್ಟದ ಮೇಲೆ ನಿಮಗೋಸ್ಕರ ಕಾಯ್ತಿರೋ ದೇವ್ರು ಇರ್ತಾರೆ, ಆ ದೇವರೇ ನಿಮಗನ್ನ ಕಾಪಾಡ್ಕೊಂಡು ಹೋಗ್ತಾರೆ. ಒಂದು ಕಡೆ ಏನು ಕರ್ಪೂರ ಹುರಿತಾ ಇದೆ, ಇನ್ನೊಂದು ಕಡೆ ಇಲ್ಲಿ ಹರಳೆಣ್ಣೆನ ಒಂದು ಕಡೆ ಹಚ್ಚಿ ಅದಕ್ಕೆ ಪೂಜೆ ಮಾಡಿ ಮತ್ತೆ ಆ ಹರಳೆಣ್ಣೆನ ತಲೆಗೆ ಹಚ್ಕೊಂಡು ಹೋಗೋ ಶಾಸ್ತ್ರನೂ ಇದೆ. ದಯವಿಟ್ಟು ಯಾರೂ ಇದನ್ನು ಹಾಳು ಮಾಡೋಕ್ಕೆ ಹೋಗಬೇಡಿ ಪ್ಲೀಸ್, ನನ್ನ ರಿಕ್ವೆಸ್ಟ್ ಇದು. ಸೊ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರು ನಿಮ್ಮನ್ನು ನೋಡ್ತಾನೆ ಇರ್ತಾರೆ, ಕಾಪಾಡ್ತಾನೆ ಇರ್ತಾರೆ. ಇದು ಬಂದು ನಮಗೆ ಏನು ಮೂಡಿ ಬಂದಿರುವ ವಿಗ್ರಹನೇ ಆಗಿರ್ಬೋದು, ಪಾದನೇ ಆಗಿರ್ಬೋದು, ಬಟ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಯಾರ್ಯಾರು ಏನೇನು ಅಂದ್ಕೊಂಬಂದಿರ್ತಾರೋ ಅದೆಲ್ಲನೂ ಸಕಲ ಸಿದ್ಧಿಯಿಂದ ನಿಮಗೆ ಈಡೇರಲಿ ಅಂತ ನಾನು ಬೇಡ್ಕೊತೀನಿ. ಇದು ಒಂದು ಕಿರು ಪರಿಚಯ ಆಗಿರುತ್ತೆ ಶ್ರೀ ಜೇನುಕಲ್ಲು ಸಿದ್ದೇಶ್ವರ ಸ್ವಾಮಿಯವರದ್ದು. ಇಲ್ಲಿ ಕೆಳಗಡೆ ಬೆಟ್ಟದ ಕೆಳಗಡೆ ಇನ್ನೊಂದು ದೇವಸ್ಥಾನವೂ ಇದೆ. ಆ ದೇವಸ್ಥಾನ ಬಂದು ಬಸವಣ್ಣನವರದ್ದು. ಇಲ್ಲಿ ಏನು ಸಿದ್ದೇಶ್ವರ ಸ್ವಾಮಿಯವರು ಏನು ನೆಲೆಸಿ ಪೂಜೆ ಏನು ತಪಸ್ಸು ಮಾಡಿರ್ತಾರೋ ಅವರೇ ಬಸವಣ್ಣನ ರೀತಿಯಲ್ಲಿ ಒಡಮೂಡಿ ಅವರನ್ನು ಕಾಪಾಡ್ತಿದ್ದಾನೆ ಅನ್ನೋ ಒಂದು ನಂಬಿಕೆ ಇಲ್ಲಿ.
ದೇವರೇ ಬಂದು ಕಾಪಾಡ್ತಾ ಇದ್ದಾನೆ ಅನ್ನೋ ಒಂದು ನಂಬಿಕೆ. ಸೊ ಹಾಗಾಗಿ ಇಲ್ಲಿ ಬಸವಣ್ಣವರು, ಸಿದ್ದೇಶ್ವರ ಅವರು ಬಸವಣ್ಣ ರೂಪದಲ್ಲಿ ಇದ್ದಾರೆ. ಜೊತೆಗೆ ಇನ್ನೊಂದು ಗಂಗಾದೇವಿ ಅಂತ ಒಂದು ಸ್ಥಳ ಇದೆ. ಅಲ್ಲಿ ಹೋಗಿ ಗಂಗಾ ಪೂಜೆ ಮಾಡ್ಕೊಂಬರ್ತಾರೆ. ಆ ನೀರನ್ನ ತಲೆ ಮೇಲೆ ಹಾಕ್ಕೊಂಡ್ರೆ ಯಾವುದೇ ರೀತಿ ಕಷ್ಟಗಳು ಬರೋದಿಲ್ಲ ಅಂತ ಒಂದು ನಂಬಿಕೆ ನಮಗೆ. ಆ ನಂಬಿಕೆಯೂ ಈಗಲೂ ಇದೆ. ನೀವು ನೋಡ್ತಿದ್ದೀರಲ್ವ ದೇವಸ್ಥಾನ ಹೇಗಿದೆ ಅಂತ, ಗಂಗಾದೇವಿ ದೇವಸ್ಥಾನ ಮತ್ತು ಕೊಳ ಎಲ್ಲ. ಅದಾದಮೇಲೆ ನಾನು ಕೆಳಗಡೆ ಇಳ್ಕೊಂಬಂದಾದಮೇಲೆ ಅನ್ನದಾಸೋಹ ನಡೀತಾ ಇದೆ. ಅನ್ನದಾಸೋಹಕ್ಕೆ ತುಂಬ ಲಕ್ಷಾಂತರ ಜನಗಳು ಬಂದಿದ್ದರು. ಅವರಿಗೆಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಅವರಿಗೆ ಅನ್ನ ಸಂತರ್ಪಣೆ ಮಾಡೇ ಮಾಡ್ತಾರೆ ದೇವರು. ಸೊ ಹಾಗಾಗಿ ಇಲ್ಲಿ ಮುದ್ದೆ ಊಟ, ಅನ್ನ, ಸಾಂಬಾರು, ಮಜ್ಜಿಗೆ ಮೂರು ಸಿಗುತ್ತೆ. ನೋಡ್ತಿದ್ದೀರಲ್ಲ ಎಷ್ಟು ಜನ ಇದ್ದಾರೆ ಅಂತ. ತುಂಬ ಜನನೇ ಬಂದಿದ್ದರು ಊಟಕ್ಕೋಸ್ಕರ. ತುಂಬ ಚೆನ್ನಾಗಿತ್ತು ಊಟನೂ. ಆ ಊಟ ಎಲ್ಲ ಮುಗಿಸ್ಕೊಂಡು ನಾನು ಬಸ್ ಹತ್ಕೊಂಡು ಮನೆಗೆ ಹೋಗ್ತಾ ಇದ್ದೀನಿ. ಇದು ಕಿರುಪರಿಚಯ ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank.